ತಂಡೆ ಅನ್ಬೇಡ, ಮತ್ ನಮ್ಮ ಹುಡುಗರಿಗೆ ಅದನ್ನ ನೆನಪಾಕತಿ. Choice DK original choice company ಉಪ್ಪಿನಕಾಯಿ.
ಇನ್ನೊಂದೇನ, ಇದು ಲೈಟ್ ಏನೈತಲ್ಲ, ಲೈಟ್ ಇವು ಬಿಳಿವು ಇರ್ಲಿ, ಇವು ಇರ್ಲಿ, ಎಲ್ಲ ಇರ್ಲಿ.
ಹಾ
ಯಾಕಂದ್ರ ಒಂದ್ ಆರ್ತ ನಾ ಕಾಣಂಗಿಲ್ಲ.
ಹಾ ಹೌದು, ಕಲರ್ ಐತಿ,
ಅದಕ್ಕ ನಮ್ ಕಲರ್ ಹಂಗೈತಿ, ಅದ್ರ ಸಂಬಂಧ ಎಲ್ಲ ಇರ್ಲಿ.
ಕರೆಕ್ಟ್ ಐತಿ.
ಮಾಂತ್ಯ
ಹೇಳ ಚೋತೆ, ಸರಿ. ಹಾ ಹೇಳಣ. ಸಾರಿ, ಅಲ್ಲ ಅದು ಫ್ಲೋದಾಗ ಬಂದ್ಬಿಡ್ತು.
ಲೇ,
ಮಾಂಟೆ ಅಂದಲ್ಲ, ಅದ ಚೋತೆ ಅಂದ್ಬಿಟ್ಟೆ, ಸಾರಿ.
ಹಾ ಮಾಂತ್ಯ ಬಾಯ್ಲಿ.
ಹಾ ಹೇಳ.
ಮೊನ್ನೆ ಹಿಂಗೆ ಒಂದು ಜಾತ್ರೆ ಹೋಗಿದ್ದಲ್ಪ.
ಹಾ ಹಾ ಹಾ
ಜಾತ್ರೆ ಹೋದಾಗ ಒಂದು ಮುದುಕಿ 1 ರೂಪಾಯಿ ಕಳ್ಕೊಂಡ್ಬಿಡತಿ.
ಹಾ ಓ ಚೆಕ್ಕ ಕ್ಯಾಶ್.
1 ರೂಪಾಯಿ ಅಂತಂದು ಹೇಳ್ತಾನೆ ಕಾಯಿನ್ಲೆ.
ಹಾ 1 ರೂಪಾಯಿ, ಸಾರಿ. ಹಾ
ಹಾ, ಕಾಯಿನ್ ಕಳ್ಕೊಂಡ್ಬಿಟ್ಟತಿ.
ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ಲ ಇಲ್ಲ?
ಕಾಲ ಎಲ್
FIR ಹರ್ಸಿ ಇಲ್ಲ. ಓಕೆ, 1 ರೂಪಾಯಿ. ಹಾ
ಕಾಯಿನ್ ಕಳ್ಕೊಂಡ್ಬಿಟ್ಟತಿ. ಜನರ ಕಾಲ ಎಲ್ಲ ಹುಡ್ಕ್ಯಾಡಕತ್ಬಿಟ್ಟತಿ.
ಪಾಪ.
1 ರೂಪಾಯಿ ಕಳ್ದತ್ತೆ ಸರಿ ಬಾಡಿ ಅಂತ.
ಹಾ
ನಾನ ಅಲ್ಬೆ ಇಷ್ಟು ಜನ ಭಯಂಕರ ಕೂಡೈತಿ, ಇದ್ರಾಗ 1 ರೂಪಾಯಿ ನಿಂದ ಎಲ್ಲಿ ಸಿಗ್ಬೇಕ, ತೋ ಹಿಡಿ ಅಂತಂದ ನನ್ನ ಕಡೆ ಇರುವಂತ 1 ರೂಪಾಯಿನ ಕೊಟ್ಟೆ.
ಹಾ ಹೌದು. ಹಾ
ಎಷ್ಟೋ ಮಟ್ಟ ನಿನ್ನ ಕಡೆನೇ ಇಟ್ಕೊಂಡು ನನ್ನ ಇಲ್ಲಿ ಮಟ್ಟ ಹುಡುಕಾಡಿಸಿದ್ ನಾವು ಬಾಡಿ ಅಂದ್ಬಿಡ್ಬೇಕಾ?
ಹೊಡೆದ್ಲನ?
ಹಾ ಹಾ, ಮತ್ತ
ತಿರುಗಾಡ್ಸ ಹೊಡೆದ್ಲನ? ನಂದೇನ್ ಕೇಳ್ತೀಯಣ,
ಯಾಕ?
ಇಲ್ಲೇ ಗದ್ದಿನ ಕ್ರಾಸಿಗೆ ಬಸ್ನ್ಯಾಗ ಬರಾಕತ್ತಾನೆ.
ಹಾ,
ಬಸ್ನ್ಯಾಗ ಪಟ್ಟು ಪಟ್ಟು ಹೊಡೆದಾಟ.
ಎದ್ರ ಸಂಬಂಧ?
ಸೀಟ್ ಸಂಬಂಧಣ.
ಶೀಟ್.
ಒಬ್ಬಕ್ಕೆ ಜುಟ್ಲು ಒಬ್ಬಕ್ಕೆ ಕೈಯಾಗ, ಒಬ್ಬಕ್ಕೆ ತುರುಬ ಒಬ್ಬಕ್ಕೆ ಕೈಯಾಗ.
ಹಾ
ನನ್ನ ಸೀಟ್ ನಿನ್ನ ಸೀಟ್ ಅಂತಾರ.
ಹಾ
ಧೈರ್ಯ ಮಾಡಿ ನಾನು ಬಿಡ್ಸಾಕ್ ಹೋದೆ.
ಹಾ
ಅಲ್ಲ ಮೇಡಮ್, ಇಲ್ಲಿ ಸಾರ್ವಜನಿಕರ ಹೊಡೆದಾಡ ಬಟ್ ಹೊಡೆದಾಡ ನನ್ನ ಹೊಡೆದಾರು. ಮಾತಾಡ್ಸಕ್ ಹೋಗಿನಿ, ಈ ಮಕ್ಕ ನೋಡಿಲ್ಲ.
ಹಾ
ಹೊಡ್ತಕ್ಕೆ ತಳಗ್ ಬಿದ್ದ ಮ್ಯಾಲೆ ಎದ್ದು ನೋಡ್ತಾನಿ, ನನ್ನ ಸೀಟ್ನಾಗ ಪಲ್ವಿ ಕುಂತ ಬಿಟ್ಟಾಳ.
ಹಾ,
ಆಕಿನೇನು ಮಾತಾಡ್ಸ್ಕೊಲಿಲ್ಲ ನಾನು. ಹಿಂಗಂತ ಸೀಟ್ ಆದ್ಲ ಬ್ಯಾಡ್ ಮಮ್ಮಿ ಅಲ್ಲೇ ಕುಂದ್ರ ನಾನು. ಇಲ್ಲಿ ಕಂಡ್ರೆ ನನ್ನ ಮೇಲೆ ಜಿಗದು ಪಟ ಪಟ ಕುಂದ್ರ ಬಿಟ್ಟಿಲ್ಲ.
ಅದು ಹೋಗ್ಲಿ, ನೀವೆಲ್ಲಾರು ಇವತ್ತು ಇಷ್ಟು ಇಲ್ಲಿ ಮಾತಾಡಕತ್ತಿದ್ರಲ್ಲ, ಡ್ಯಾನ್ಸ್ ಮಾಡಕತ್ತಿದ್ರಲ್ಲ, ಇದು ನಮ್ಮೂರಾಗ ಗಣಪತಿ ಹಬ್ಬಕ್ಕೆ ನಾವೆಲ್ಲ ನೋಡ್ದಾರ ನಾವು.
ಹಾ ಹಾ ಹೌದೌದು.
ಅದ್ರಾಗ ನಾನು ಅಲ್ಲೇ ಕುಂತಲ್ಲಿ ಅಳಿಗಾಡಕತ್ತಾನಿ. ಎದಕ್ಕೆ ಅಳಿಗಾಡಕತ್ತಾನ ಗೊತ್ತಾಗೋದು ನನಗ.
ಯಾಕ
ಮಮ್ಮಿ ಹಿಂಗ್ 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 ಹಿಂಗ್.
ಹಿಂಗ ಮಾಡಕತ್ತಿದ್ರನ?
ಹಾ,
ಹೌದಣ್ಣ, ನೀ ಬಸ್ನ ಎಲ್ಲಿ ಹೊಂಟಿದ್ದಲ್ಲ ಮೊನ್ನೆ?
ಇಲ್ಲೇ ಸಾಲಿದ ಒಂದು ಫಂಕ್ಷನ್ ಇತ್ತಲ್ಪ, ಇದ ಕಾಲ್ಮೆಂಟ್ ಸಾಲಿದ ಫಂಕ್ಷನ್ ಇತ್ತಲ್ಲ, ಗ್ಯಾದರಿಂಗ್ ಇಟ್ಕೊಂಡಿದ್ರು.
ಹಾ ಹಾ ಅದು ಸಾಲಿ. ಹಾ ಫಂಕ್ಷನ್ ಕಲ್ಮೇಡ್ ಸಾಲಿ ಅದ. ಹಾ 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 ಅಣ್ಣ. ಹಾ ಅಣ್ಣ.
ಗ್ಯಾದರಿಂಗ್ ಇಟ್ಕೊಂಡಾರ 3 ಹುಡುಗರು ಅದಾವಲ್ಲಿ, 3 ತರ ಡ್ಯಾನ್ಸ್ ಮಾಡಕತ್ತಾವ.
ಹೌದಾ?
ಹಾ,
ಕಾಚಲಿಗೆ ಅಂದ್ ಮಾಡತ್ತ ಮತ್ತ?
ಏ ಹಂಗಲ್ಲ ಮರಯ್ಯ, ಕೇಳಿಲ್ಲ ಹೆಂಗ್ ಮಾಡಕತ್ತಿದ್ವು ಅಂತಂದ್ರ, ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ.
ಹಾ ಹಾ ಅಣ್ಣ ಆಕಾಶ ಮ್ಯಾಲ, ಭೂಮಿ ಪಾತಾಳ ತಳಗೈತೆ.
ಲೇ, ಆ ಹುಡುಗರು ಮಾಡಕತ್ತಿದ್ದ ಹೇಳಕತ್ತಾನೆ.
ಆಕಾಶ ಇಲ್ಲಿಟ್ನ, ಪಾತಾಳ ಅಲ್ಲಿ.
ಹಾ ಹಾ, ಆ ಹುಡುಗರ ಮತ್ತ ಅಲ್ಲೇ ಒಂದ್ ಬಾಜು ಹುಡುಗ ಮಾಡಕತ್ತೈತಿ, ಅದು ಬೇರೆ ಸಾಂಗ್.
ಏನ ಮಾಡಿ ಅದು ಬೇರೆ ಸಾಂಗ್. ಹಾ ಏನಣ್ಣ?
ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದಿ.
ಅಣ್ಣ ಕಣ್ ಇಲ್ಲೇ,
ಏ, ಆ ಹುಡುಗ ಮಾಡಕತ್ತೈತಿ
ಕಣ್
ಹಿಂಗಂತ, ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡ. ನಾ ರಾವ್ ಆಗ್ಬಿಟ್ಟೆ.
ಚಲೋ.
ಅದು ಹೋಗ್ಲೆ, ಅಲ್ಲೇ ಬಾಜು ಮತ್ ಇನ್ನೊಂದು ಹುಡುಗ ಮಾಡಕತ್ತೈತಿ.
ಹಾ ಹಾ ಹೆಂಗ
ಅದ ಹೆಂಗ? ಹೃದಯದಲ್ಲಿ ಇದೇನಿದು.
ಅಣ್ಣ ಹೃದಯ ಅಲ್ಲೇ
ಏ, ಆ ಹುಡುಗ ಮಾಡಕತ್ತೈತಿ, ಹೃದಯದಲ್ಲಿ ಇದೇನಿದು.
ಹೆಂಗ? ಛೇ, ಹೃದಯ ಚಲೋ ಕಡೆ ಇಟ್ಟಾರ ಬಿಡ.
ಅಲ್ಲ, ಮೊನ್ನೆ ಏನೋ ಹೊಡೆದ್ರಂತ ಕೇಳಿದ್ನಲ್ಲ.
ಕೇಳ್ತೇನೆ ಏನು ತಪ್ಪು ಮಾಡಿಲ್ಲಣ್ಣ, ಆದ್ರೂ ಕರೆದು ಕರೆದು ಹೊಡೆದಾರಣ್ಣ.
ಏ, ಎದಕ್ ಸಂಬಂಧ?
ದವಾಖಾನೆಗೆ ಇಲ್ಲೇ, ದವಾಖಾನೆ ಸಿಟಿ ಐತಲ್ಲ ಇಲ್ಲೇ,
ಹಾ
ದವಾಖಾನೆಗ ಹೋಗು ಬರೋ ಹುಡುಗ್ಯಾರ ನೋಡ್ಕೊಂತ ನಿಂತಿದ್ದೆ.
ಹಾ ಹಾ, ಆ ಕಡೆಯಿಂದ ಏನಾರು ಬರೋ ಮಟ್ಟ ನೋಡು ನೀನು.
ಅಲ್ಲ ಅಲ್ಲ ಆ ಕಡೆ ಅಲ್ಲ, ನಾ ಹಂಗ ನೋಡಾಕತ್ತಿದ್ದೆ, ನೋಡ್ಕೊಂಡ್ ನಿಂತಿದ್ದೆ.
ಹಾ
ಡಾಕ್ಟರ್ ಕರೆದ, ಬಾಲ್ಯ ಮಗನ ಇಲ್ಲ ಅಂತೇಳಿ.
ಹಾ ಹಾ ಹಾ,
ನಾನು ಧೈರ್ಯ ಮಾಡಿ ಹೋದೆ. ಯಾಕ್ರಿ ಸರ್ ಅಂದೆ. ಪಟ್ಟ ಹೊಡೆದ್ರಣ ಅಣ್ಣ.
ಎದಕ್ಕ?
ಹೋಗಿದಕ್ಕೆ ಎದಕ್ರಿ ಅಂತ ಕೇಳಿದಕ್ಕೆ ಹೊಡೆದಾರಣ.
ಏ, ಕೇಳ್ಬೇಕು ಮಾಡಿ ಎದಕ್ರಿ ಅಂತಂದ.
ಕೇಳಿದ ಧೈರ್ಯ ಮಾಡಿ ಎದಕ್ಕೆ ಹೊಡೆದ್ರಿ ಅಂತೇಳಿ.
ಹಾ
ಮಗನ ಸುಮ್ಮ ನಿಂತಲ್ಲಿ ಹೋಗು ಬರೋ ಹುಡುಗ್ಯಾರ ನೋಡಿತಲ್ಲ ಮಗನ, ಒದಿಬೇಕಲ್ಲೇ ಪೊಲೀಸ್ ಹಿಡಿದು ಕೊಡ್ಬೇಕು ನಿನಗಂತಂದ್ರ.
ಹಾ
ನನಗೆ ಎಲ್ಲಿ ತನ ಸಿಟ್ಟ ಅವನು ಅವನು ಅಂತ ಅನ್ಬಾರ್ದಿಲ್ಲ.
ಹಾ ಹಾ,
ನಾನು ಧೈರ್ಯ ಮಾಡಿ ಕೇಳೇ ಬಿಟ್ಟೆ. ಏ ತಪ್ಪ ನಿಮ್ದು ಇಟ್ಕೊಂಡು ನಮಗೆ ಹೊಡಿತೀರಿ ನೀವ, ಏನಂತ ಹಾಕಿರಿ ಬೋರ್ಡಲ್ಲಿ?
ಯಾಕ? ಏನಂತ ಹಾಕಿದ್ರ?
ಮಹಿಳೆಯರ ನೋಡೋ ಸಮಯ 10ರಿಂದ 12 ಹಾಕಿರಿಲ್ರಿ. ಅದಕ್ಕೆ ನಿಂತು ನೋಡಾಕತ್ತಿದ್ನಲ್ಲ ನಾನು.
ಲೇ, ಅವ್ರ ದವಾಖಾನೆದ ಅದನ್ನ ಟೈಮಿಂಗ್ ಹಾಕ್ಯಾರ. ಮತ್ತ ಅಚ್ಚಿಕ್ಕಿಂತ ಮತ್ತ ಗಣಮಕ್ಳ ಪೇಷಂಟ್ಗಳು ನೋಡಾರ ಅವ್ರ.
ಅದಕ್ಕೆ ಹಾಕಿದ್ರ ಅದನ್ನ.
ನೀನ್ ನೋಡ.
ನಾ ಎಲ್ಲ ಮಹಿಳೆಯರ ನೋಡ ಅದನ್ ಬಿಡೋಣ. ಮೊನ್ನೆ ಚಾ ಕುಡಿಯಕ್ ಹೋದ ಹೊಡೆದಾರ ನೋಡ.
ಚಾ ಕುಡಿಯಕ ನನ್ನ ಎದ್ರ ಸಂಬಂಧ?
ಅಣ್ಣ ತಳಗಿಳದೆ, ಅಣ್ಣ ಒಂದ್ ಚಾ ಕೊಡೋಣ ಅಂತಂದೆ.
ಹಾ ಹಾ
ಚಾ ಇಲ್ಲ, ಬಾದಾಮಿ ಹಾಲದ ಒಂದ ಕೊಡಣ ಬಾದಾಮಿ ಹಾಲ ಅಂತಂದೆ.
ಹಾ ಹಾ ಹಾ
ಕೊಟ್ಟ, ಸುಡು ಸುಡುದ ಕೊಟ್ಟ ಅಲ್ಲೇ ದೋಸ್ತ. ತಗೊಂಡೆ,
ಹಾ
ಸುಡಾತಿತ್ತಲ್ಲ ಅದಕ್ಕೆ ಹಿಂಗಿಟ್ಟೆ.
ಹಾ ಹಾ,
ಹಿಂಗಿಟ್ಟು ಈ ಕಡೆ ವಾಟ್ಸಾಪ್ ನೋಡಿ ಈ ಕಡೆ ಹೊಳ್ ನೋಡ್ತಾನೆ, ಯಾವ್ದೋ ಒಂದು ಹೆಣ್ಮಗಳು ಹಿಂಗ್ ಸೆರಗ್ ಹಾಕಿ ಬಂದು ಬಿಟ್ಟಾಳ.
ಅಯ್ಯೋ,
ನಾನು ಈಗ ತೆಗಿತಾಳ ಆಗ ತೆಗಿತಾಳ ನೋಡೇ ನೋಡಿದೆ, ಒಟ್ಟ ತೆಗಿಲೇ ಇಲ್ಲಕ್ಕೆ.
ಹಾ ಹಾ,
ಧೈರ್ಯ ಮಾಡಿ ನಾನು ಕೇಳೇ ಬಿಟ್ಟೆ. ಮತ್ತೆ ಬಿಸಿ ಹಾಲು ಹಾರ್ತತಲ್ಲ.
ಹೌದ,
ಮೇಡಮ್ ಹಲೋ,
ಹಾ,
ಒಂಚೂರು ಸೆರಗ್ ತೆಗಿರಿ ಹಾಲು ಕುಡಿತೀನಿ ಅಂದೆ.
ಲೇ, ಏ ಅಂದಿರಿ ಯಪ್ಪ ನೀನ್ ಹಂಗ ಕೇಳ್ತಾರ ಮೇಲೆ.
ನಮ್ಮ ಹಾಲು ನಾವು ಕೇಳಕ್ಕೇನು ಪಡ ಪಡ ಹೊಡೆದಾರಲ್ಲ ಅಣ್ಣ. ಅದನ್ ಬಿಡು, ಚಾದ ಅಂಗಡಿ ಮೆದ ಕುಡಿಬೇಕು.
ಅವನು ಹೊಡ್ನ.
ಅವನು ಹೊಡೆದ ಆಮೇಲೆ ಹೇಳ್ತಾನ ನಾನು ಹೆಂಡತಿ ಅಂತೇಳಿ.
ಕೆಟ್ಟ ಡೇಂಜರ್. ಹೌದಣ್ಣ, ಒಂದು ಕ್ವಶನ್ ಕೇಳ್ತಾನ ನೀನು. ಕೆರಿ ಒಳಗ ನಡಕೊಬ್ಬ ಮುಳುಗಿ ಸಾಯ್ತಿರ್ತಾನ, ಅವನ್ ಹೆಂಗ್ ಕಾಪಾಡ್ತಿ?
ಬಾಳ ಸಿಂಪಲ್ ಅಲ್ಲೇ.
ಹೆಂಗಣ್ಣ?
ಮೊದ್ಲಕಾಯಿ ಕೆರೆ ನೀರುಷ್ಟು ಹೊರಗ್ ತೆಗಿದ.
ನೀರು ಹೊರಗ್ ತೆಗೆದ?
ಹೌದು, ಮೊದ್ಲಕಾಯಿ ಕೆರೆ ನೀರುಷ್ಟು ಹೊರಗ್ ತೆಗಿದ, ಆಮೇಲೆ ಅವನು ಹೊರಗ್ ತೆಗಿದ, ಆಮೇಲೆ ಅವನ ಬಾಡಿ ಹೊರಗೆ ಇರ್ತಕ್ಕಂಥ ನೀರ್ ಹೊರಗ್ ತೆಗಿದ.
ಹಾ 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 ಓ ಹಾ ಹಾ
ಹಾ, ಇಷ್ಟ.
ಬದುಕಿದ್ನ?
ಒಂಚೂರ
ಬದುಕಿದ,
ಒಂಚೂರ ಅಂದ್ರ ಒಂಚೂರ
ಒಟ್ಟು ಬದುಕಿದ,
ದವಾಖಾನೆ ಕರ್ಕೊಂಡು ಹೋಗಿದ್ರ ಅವ್ನು ಬದುಕ್ತಿದ್ದ.
ಸತ್ತ.
ಸತ್ತ.
ಶ್ರೀರತ್ಯಂಕಟರಮಣ ಗೋವಿಂದ.
ಮೊನ್ನೆ ನನ್ನ ಜಗ್ಗುಡ್ದಲ್ಲಪ್ಪ.
ಯಾಕಣ?
ಯಾಕೆ
ಹಾ,
ಜಗ್ಗುಡ್ದಾರ? ಎದ್ರ ಸಂಬಂಧ ಅಂತ ಕೇಳಿಲ್ಲ.
ಎದ್ರ ಸಂಬಂಧಣ?
ಏನಿಲ್ಲ, ಗಾಡಿ ತಗೊಂಡ್ ಹೊಂಟಿದ್ದೆ, ನಡು ದಾರ್ಯಾಗ ಪಂಚರ್ ಆಗಿ ನಿಂತು ಬಿಡ್ತು.
ಹಾ ಹೌದು.
ಬಾ ದೂರ ಹೊಂಟಿದ್ದೆ.
ಹಾ
ಹೋದ್ ಗುಟ್ಲೇನ ಇಲ್ಲೇ ಒಂದಿಷ್ಟ ಮನಿಗಳು ಹಿಂಗ ಸಾಲ್ಕ ಕಾಣಕತ್ತಿದ್ವು.
ಹೌದು.
ಕಾಣಕತ್ ಗುಡ್ಲೇನ ಅವ್ರನ್ನ ಹೋಗಿ ಬಾಗ್ಲ ಬಡ್ದ ಕೇಳಿದೆ, ಅಣ್ಣಾರ ನನ್ ಸ್ವಲ್ಪ ಗಾಡಿ ಕೆಟ್ಟೈತಿ, ಇವತ್ತೊಂದ್ ದಿನ ನಿಮ್ ಮನ್ಯಾಗ ಇದ್ದ ನಾಳೆ ಹೊಕ್ಕನ್ರಿ ಅಂತಂದೆ.
ಹಾ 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 ಹೌದು, ಕತ್ಲಾಗೈತಿ.
ಅಂದ್ ಗುಟ್ಲೇನ ಅವ್ರ ಏನ್ ಅನ್ಬೇಕು, ಅಣ್ಣಾರ ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ್ರಿ ಬೇಡ ಅಂತಂದ್ರ.
ಹಾ ಹಾ ಹಾ
ಹಂಗ ಮತ್ತ ಬಾಜು ಮನಿಗ್ ಹೋದೆ, ಅಣ್ಣಾರ ನನ್ ಗಾಡಿ ಕೆಟ್ಟತ್ರಿ, ಅದಕ್ಕ ಇವತ್ತೊಂದಿನ ನಿಮ್ ಮನ್ಯಾಗ ಇದ್ದ ನಾಳೆ ಬೆಳಿಗ್ಗೆ ಹೋಗ್ಕನ್ರಿ ಅಂತಂದೆ.
ಹಾ ಹೌದೌದು. ಹಾ
ಅಂದ್ಕೂಡ್ಲೇನ ಅವರು ಇಲ್ರಿ ಅಣ್ಣಾರ ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಬ್ಯಾಡ್ರಿ ಅಂತಂದೆ.
ಹಾ ಹಾ
ಮೂರನೇ ಮನಿಗ್ ಹೋದೆ. ಹೋದ್ ಕೂಡ್ಲೇನ ಅಣ್ಣಾರ ನಿಮ್ ಮನ್ಯಾಗ ಹೆಣ್ಮಕ್ಳು ಅದಾರನ್ರಿ ಅಂತಂದೆ. ಯಾಕೆ ಹೋತಮ್ಮ ಅಂತಂದ್ರ, ಇಲ್ರಿ ಇವತ್ತೊಂದಿನ ಮುಕ್ಕೊಂಡು ಹೋಗ್ಕಣಿ ಅಂತಂದೆ.
ಹೊಡೆದ್ರ
ಹುಚ್ಚ ನಾಯಿ ಹೊಡ್ದಂಗ್ ಹೊಡ್ದಾರ್ಲಿ.
ಗಾಡ್ ಅಂದ್ಮೇಲೆ ನೆನಪಾತ. ಸಾಕಂತ ಬಾ, ಸಾಕಂತ ಬರ್ಬಿ.
ಓಕೆ, ಧನ್ಯವಾದ ಹೇಳ್ತಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ಇದೀಗ ಮತ್ತೆ ನಿಮ್ಮನ್ನ ರಂಜಿಸ್ಲಿಕ್ಕೆ ವೇದಿಕೆ ಬರ್ತಾ ಇದ್ರೆ ಗೈಬು ಗಣಿಯವರು. ಬರ್ಲಿ ಒಂದ್ಸರಿ ಜೋರಾದ.